ಲೋಕ್ ಜನಶಕ್ತಿ ಪಾರ್ಟಿ ರಾಮ್ ವಿಲಾಸ್ ಪಾಸ್ವಾನ್ ಹಾಗೂ ದಲಿತ ಸೇನೆಯ ರಾಜ್ಯಾಧ್ಯಕ್ಷರಾದ ಜಗನ್ನಾಥ್ ಅವರ ಹುಟ್ಟುಹಬ್ಬವನ್ನು ಪಕ್ಷದ ಮುಖ್ಯ ಕಚೇರಿಯಲ್ಲಿ ಇಂದು ಅತ್ಯಂತ ಸರಳ ರೀತಿಯಲ್ಲಿ ಆಚರಿಸಲಾಯಿತು. ಕೇಕ್ ಕತ್ತರಿಸಿ ಅಭಿಮಾನಿಗಳಿಗೆ ಕೇಕ್ ತಿನ್ನಿಸಿ ಜಗನ್ನಾಥ್ ಅವರು ತಮ್ಮ ಹುಟ್ಟುಹಬ್ಬವನ್ನು ಅರ್ಥಪೂರ್ಣವಾಗಿ ಆಚರಿಸಿದರು. ನೂರಾರು ಸಂಖ್ಯೆಯಲ್ಲಿ ಅಭಿಮಾನಿಗಳು ಹಾಗೂ ಪಕ್ಷದ ಪದಾಧಿಕಾರಿಗಳು ಆಗಮಿಸಿ ಜಗನ್ನಾಥ್ ಅವರಿಗೆ ಶುಭಾಶಯಗಳನ್ನು ಕೋರಿದರು.
ಎಲ್ರಿಗೂ ಜೈ ಭೀಮ್. ಇವತ್ತು ನನ್ನ ಹುಟ್ಟುಹಬ್ಬಕ್ಕೆ ಲೋಕ್ ಜನಶಕ್ತಿ ಪಾರ್ಟಿ ಮತ್ತು ನಮ್ಮ ದಲಿತ ಸೇನೆ ಕಾರ್ಯಕರ್ತರಿಗೆ ಎಲ್ರಿಗೂ ಕೂಡ ನನ್ನ ಸಹೋದ್ಯೋಗಿಗಳು, ನನ್ನ ಅಕ್ಕ ತಂಗಿಯರು, ನನ್ನ ಅಣ್ಣ ತಮ್ಮದಿರು, ಪಾರ್ಟಿಯಲ್ಲಿ ಎಲ್ಲ ಥರದ ವರ್ಕ್ ಮಾಡ್ತಾ ಇರ್ತಕ್ಕಂಥ ಎಲ್ರಿಗೂ ಕೂಡ ನನ್ನ ಹುಟ್ಟುಹಬ್ಬದ ಈ ನಾಡಿನ ಸಮಸ್ತ ಜನತೆಗೂ ಕೂಡ ಅರ್ಪಣೆ ಮಾಡುತ್ತಾ, ಇವತ್ತು ಏನು ಸನ್ಮಾನ್ಯ ಶ್ರೀ ರಾಮ್ ವಿಲಾಸ್ ಪಾಸ್ವಾನ್ಜಿ ಸ್ಥಾಪನೆ ಆಗಿರ್ತಕ್ಕಂತಹ ಲೋಕ್ ಜನಶಕ್ತಿ ಪಾರ್ಟಿ ಮತ್ತು ದಲಿತ ಸೇನೆ, ಅದರ ಅಂಗವಾಗಿ ನಾನು ಈ ಈ ಪಾರ್ಟಿ ಮತ್ತು ಸಂಘಟನೆಯನ್ನು ರಾಜ್ಯದಿಂದ ರಾಜ್ಯದಲ್ಲಿ ಸುಮಾರು ಒಂದು ಇಪ್ಪತ್ತೈದು ವರ್ಷಗಳಿಂದ ಸತತವಾಗಿ ರಾಮ್ ವಿಲಾಸ್ ಪಾಸ್ವಾನ್ಜಿ ಅವರ ನಿಕಟವಾದಂಥ ಸಂಪರ್ಕವನ್ನು ಹೊಂದಿದ್ದು, ಚಿರಾಗ್ ಪಾಸ್ವಾನ್ಜಿ ಅವರ ಅವರ ಕಾಲವಾದ ನಂತರ ಚಿರಾಗ್ ಪಾಸ್ವಾನ್ಜಿ ಅವರ ಕೈಯನ್ನು ಬಲಪಡಿಸುವ ಮುಖಾಂತರ ಇಡೀ ರಾಜ್ಯದ ಕರ್ ಕರ್ನಾಟಕ ರಾಜ್ಯದ ಮೂವತ್ತೊಂದು ಜಿಲ್ಲೆಯಲ್ಲೂ ಕೂಡ ಸಂಘಟನೆಗಳು ಮಾಡ್ಕೊಂಡು ಬರ್ತಾ ಇರ್ತಕ್ಕಂಥದ್ದು ತಾವೆಲ್ಲರೂ ಕೂಡ ಗಮನಿಸಿದ್ದೀರಿ, ನೋಡಿದ್ದೀರಿ. ಈ ನಿಟ್ಟಿನಲ್ಲಿ ನಾವು ಹೇಳೋದಿಷ್ಟೇ, ಸಮಾಜಕ್ಕೆ ಎಲ್ಲಿ ಅನ್ಯಾಯ, ಅಧರ್ಮ, ಅಕ್ರಮ ಆಗ್ತದೆ ಅಂಥ ಸಂದರ್ಭದಲ್ಲಿ ಲೋಕ್ ಜನಶಕ್ತಿ ಪಾರ್ಟಿ ಮತ್ತು ದಲಿತ ಸೇನೆ ಕೆಲಸ ಮಾಡ್ತಕ್ಕಂಥದ್ದು ಬಹಳ ಅಚ್ಚುಕಟ್ಟಾಗಿ ನೀವು ನೋಡಿದ್ದೀರಿ. ಬಟ್ ನನ್ನ ಕಾರ್ಯಕರ್ತರು ಎಲ್ಲರೂ ಯಾರೇ ಆಗಿರಲಿ ಕೂಡ ಅವ್ರಿಗೆ ಏನು ಅನ್ಯಾಯ ಆಗ್ತದೆ, ಯಾವ ಜನಕ್ಕೆ ಅನ್ಯಾಯ ಆಗ್ತದೆ ಅಂತಕ್ಕಂಥದ್ದು ಇಲ್ಲಿ ಜಾತಿ, ವರ್ಗ, ಧರ್ಮ, ಮತ ಯಾವುದೇ ಥರದಲ್ಲಿ ಥರದಲ್ಲೇ ಎಲ್ಲ ಜಾತಿಯವ್ರಿಗೂ ಕೂಡ ಬೆನ್ನೆಲುಬಾಗಿ ನಿರಂತರವಾಗಿ ಅವ್ರಿಗೆ ಅನ್ಯಾಯ ಆಗಿರಲಿ, ಅದ ಏನೇ ಆಗಿದ್ರು ಕೂಡ ಅವ್ರ ಪರವಾಗಿ ನಿಲ್ತ್ಕೊಂಡು ಅವ್ರಿಗೆ ಒಳ್ಳೆ ದಾರಿ ತೋರಿಸ್ಕೊಂಡು ಹೋಗ್ತಕ್ಕಂಥದ್ದೇ ನಮ್ಮ ಗುರಿ. ಮತ್ತು ನಮ್ಮ ಎಲ್ಲರ ಆಶಯನೂ ಕೂಡ ಪಾಸ್ವಾನ್ಜಿ ಅವರು ಖಂಡಿತ ಕನಸನ್ನು ನನಸು ಮಾಡ್ತಾ ಸನ್ಮಾನ್ಯ ಶ್ರೀ ಚಿರಾಗ್ ಪಾಸ್ವಾನ್ಜಿ ಅವ್ರನ್ನ ನಾವು ಅವ್ರನ್ನ ಅವ್ರನ್ನ ಅವ್ರ ಬೆನ್ನಿಗೆ ನಾವು ನಿಂತ್ಕೊಂಡು ಇವತ್ತು ರಾಮ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹಾಕೊಟ್ಟಂತಹ ದಾರಿಲಿ ನಾವು ನಡ್ಕೊಂಡು ಹೋಗ್ತಾ ಇದ್ದೀವಿ ಅಂತಂತಂದ್ರೆ ನಮಗೆ ಹೆಮ್ಮೆ ತರ್ತಕ್ಕಂಥ ವಿಷಯ.
ಈಗಾಗಲೇ ಸಕ್ರಿಯವಾಗಿ ಎರಡು ಸಾವಿರದ ಹದಿನೇಳರಿಂದ ನಾನು ಪಾರ್ಟಿಯ ಸಕ್ರಿಯ ಕಾರ್ಯಕರ್ತನಾಗಿ ರಾಜ್ಯಾಧ್ಯಕ್ಷನಾಗಿ ಉಳಿಸ್ಕೊಂಡಿರೋದ್ರಿಂದ ಈಗಾಗಲೇ ಎಲ್ಲ ಭಾಗದಲ್ಲೂ ಕೂಡ ಎಲ್ಲ ward wise, taluk wise, district wise ಕೂಡ ಕಾರ್ಯಕರ್ತರಿರೋದ್ರಿಂದ ಈಗಾಗಲೇ ಪಟ್ಟಿಗಳು ಕೂಡ ಒಂದಷ್ಟು ಜನಗಳು ಆಳೆ ಮನದ ಅಂದರೆ ಎಲ್ಲ ಪಟ್ಟಿಗಳು ಕೂಡ ನಮ್ಮ ಹತ್ರ ಬಂದು ತಲುಪಿದೆ. ಮುಂಬರುವ ದಿನಗಳಲ್ಲಿ ಇನ್ನೂ ಎಲ್ಲೆಲ್ಲಿ ಖಾಲಿ ಇದ್ದಾವೆ ಅಲ್ಲಿ ಅವೂ ಕೂಡ ಫುಲ್ಫಿಲ್ ಮಾಡೋಂಥ ಕೆಲಸ ಲೋಕ್ ಜನಶಕ್ತಿ ಪಾರ್ಟಿ ಮಾಡ್ತದೆ ಅಂತಕ್ಕಂಥ ಮಾತನ್ನು ಹೇಳ್ತೀನಿ. ಸದಸ್ಯತ್ವದ ಅಭಿಯಾನ ಈ ಹಿಂದೆ ಮಾಡಿದ್ದು, ಈಗ ನಾವು ಈಗ ಆನ್ಲೈನಲ್ಲಿ ಮಾಡಬೇಕು ಅಂತ ಒಂದು ತೀರ್ಮಾನ ತಗೊಂಡು ವೆಬ್ಸೈಟು ಓಪನ್ ಮಾಡಿದ್ದೀವಿ. ಈಗ ಆನ್ಲೈನಲ್ಲಿ ಪ್ರತಿನಿತ್ಯನೂ ಕೂಡ ಅಭಿಯಾನ ಅದು ಸ್ಟಾರ್ಟ್ ಆಗ್ತದೆ ಮೇಡಮ್. ಈಗ ಹೋದ ಹದಿನಾರನೇ ತಾರೀಕು ರಾಯಚೂರು ಕಾರ್ಯಕ್ರಮ, ಅದಾದ ನಂತರ ಕೆ ಆರ್ ಪೇಟೆ ಮಂಡ್ಯ ಕಾರ್ಯಕ್ರಮ, ಇವೆಲ್ಲವನ್ನೂ ಕೂಡ ಕಳೆದ ತಿಂಗಳು ಮುಗಿಸ್ಕೊಂಡ್ಬಂದಿದ್ದೀವಿ. ನಾ ಮುಂಬರುವ ದಿನಗಳಲ್ಲಿ ಇನ್ನು ಉಳಿದಂಥ ಎಲ್ಲ ಜಿಲ್ಲೆಯೂ ಕೂಡ ಈಗ ಅರ್ಜೆಂಟಾಗಿ ನಾವು ಗುಲ್ಬರ್ಗ ಕಡೆ ಹೋಗುವಂಥ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ಗುಲ್ಬರ್ಗ, ಬೀದರು ಆ ಕಡೆಯಿಂದ ನಾವು ಆ ಕಡೆಯಿಂದ ಒಂದು ಪ್ರವಾಸ ಮಾಡ್ಕೊಂಡ್ ಬರಬೇಕು ಅಂತಕ್ಕಂಥದ್ದನ್ನು ಈಗಾಗಲೇ ನಾವು ಹೊರಟಿದ್ದೀವಿ, ತೀರ್ಮಾನ ತೊಗೊಂಡಿದ್ದೀವಿ, ನಾವು ಹೊರಟಿದ್ದೀವಿ. ನಾವು ರಾಜ್ಯ ಸಮಿತಿ ಪದಾಧಿಕಾರಿಗಳು ಏನಿದ್ದೀವಿ, ಯಾರ್ಯಾರು ಆಗ್ತಾರೆ, ಯಾರ್ಯಾರು ಬರ್ತಾರೆ ಅವರೆಲ್ಲ ನಾವು ಹೋಗ್ತಾ ಇದ್ದೀವಿ, ಬರ್ತಾ ಇದ್ದೀವಿ, ಮಾಡ್ತಾ ಇದ್ದೀವಿ.